ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ನೋಡಿ, ನಮ್ಮೆಲ್ಲರ ಸ್ಟಡಿ ಜರ್ನಿಯಲ್ಲಿ ಒಂದು ದೊಡ್ಡ ವಿಲನ್ ಇದ್ದೇ ಇರುತ್ತೆ. ಅಯ್ಯೋ, ಬೇರೆ ಯಾರೂ ಅಲ್ಲ, ಅದೇ ಡಿಸ್ಟ್ರಾಕ್ಷನ್ ಡ್ರ್ಯಾಗನ್. ಹೌದು, ಓದೋಕೆ ಅಂತ ಕೂತಾಗ ನಮ್ಮ ಗಮನವನ್ನ ಆ ಮಾಮಂಟ ಎಲ್ಲೆಲ್ಲೋ ಸೆಳೆಯತ್ತಲ್ಲ, ಆ ಡ್ರ್ಯಾಗನ್ ಅನ್ನ ಸೋಲಿಸೋದು ಹೇಗೆ ಅಂತ ಇವತ್ ನೋಡೋಣ. ಸರಿ, ಹಾಗಾದ್ರೆ ಈ ಒಂದು ಕ್ವೆಸ್ಟಿಗೆ ಡೈವ್ ಮಾಡೋಣ ಬನ್ನಿ.
ಅಲ್ವಾ? ಎಕ್ಸಾಮ್ ಟೈಮ್ ಅಂತೂ ಹತ್ರ ಬಂದಿರುತ್ತೆ. ಸರಿ, ಬುಕ್ ತೆಗೆದು ಕೂತ್ರೆ ಸಾಕು, ಮನಸ್ಸೆಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ ಇಲ್ಲ ಯೂಟ್ಯೂಬ್ ಶಾರ್ಟ್ಸ್ ಕಡೆ ಓಡ್ತಾ ಇರುತ್ತೆ. ಆಹಾ, ಈ ಫೀಲಿಂಗ್ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿರೋದು. ಬಟ್ ಚಿಂತೆ ಏನು ಬೇಡ, ನಾವೆಲ್ಲ ಒಂದೇ ದೋಣಿಯ ಪ್ರಯಾಣಿಕರು.
ಹಾಗಾದ್ರೆ ನಮ್ಮ ಈ ಕಥೆಯ ಮುಖ್ಯ ವಿಲನ್ ಯಾರು? ಪರಿಚಯ ಮಾಡ್ಕೊಳ್ಳಿ, ಇವನೇ ಆ ಫೈರ್ ಬ್ರೀದಿಂಗ್ ಡಿಸ್ಟ್ರಾಕ್ಷನ್ ಡ್ರ್ಯಾಗನ್. ಇದು ಬೇರೇನೂ ಅಲ್ಲ, ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಗಮನವನ್ನು ಓದಿನಿಂದ ಬೇರೆ ಕಡೆಗೆ ಎಳೆಯುವ ಎಲ್ಲಾ ವಿಷಯಗಳ ಒಂದು ರೂಪಕ ಅಷ್ಟೇ.
ಈ ಡ್ರ್ಯಾಗನ್ನ ಒಂದು ದೊಡ್ಡ ಅಸ್ತ್ರ ಅಂದ್ರೆ ಪ್ರೋಕ್ರಾಸ್ಟಿನೇಷನ್, ಅಂದ್ರೆ ಕೆಲಸವನ್ನ ಮುಂದೂಡುವ ಚಾಳಿ. ಇದು ಕೇವಲ ಸೋಮಾರಿತನ ಅಲ್ಲ, ಇದೊಂದು ಟ್ರ್ಯಾಪ್. ಈ ಸ್ಲೈಡಲ್ ನೋಡಿ, ಒಂದು ಟಾಸ್ಕ್ ಶುರು ಮಾಡುವಾಗ, ಅಂದ್ರೆ ಅಸೈನ್ಮೆಂಟ್ ಬರೆಯೋ ಕೂತಾಗ ಅನ್ಕೊಳ್ಳಿ, ನಮ್ಗೆ ಒಂಥರ ಭಯ, ಸೋಲಿನ ಆತಂಕ ಅಥವಾ ಸಿಕ್ಕಾಪಟ್ಟೆ ಬೇಜಾರು ಅನ್ಸಿದಾಗ ನಾವು ಆ ಡಿಸ್ಕಂಫರ್ಟಿಂದ ತಪ್ಪಿಸ್ಕೊಳ್ಳೋಕೆ ಆಮೇಲ್ ಮಾಡೋಣ ಬಿಡು ಅಂತ ಕೆಲಸವನ್ನೇ ಮುಂದೂಡ್ತೀವಿ. ಇದರಿಂದ ತಾತ್ಕಾಲಿಕವಾಗಿ ಒಂಥರ ಆರಾಮ ಅನ್ಸುತ್ತೆ. ಆದ್ರೆ ಕೊನೆಗೆ ಡೆಡ್ಲೈನ್ ಹತ್ರ ಬಂದು ಕೆಲ್ಸದ ಹೊರೆ ಜಾಸ್ತಿಯಾಗಿ ಮತ್ತಷ್ಟು ಒತ್ತಡ ಶುರುವಾಗುತ್ತೆ. ಇದೇ ಆ ವಿಷವರ್ತುಲ. ಒಮ್ಮೆ ಇದ್ರೊಳಗೆ ಸಿಕ್ಕಬಿದ್ರೆ ಹೊರಬರುವುದು ತುಂಬಾನೇ ಕಷ್ಟ. ಅಂದಹಾಗೆ ಈ ಪ್ರೊಕ್ರಾಸ್ಟಿನೇಟರ್ಸ್ನಲ್ಲೂ ಎರಡು ವಿಧ ಇದೆಯಂತೆ. ಮೊದಲನೇದು ಪ್ಯಾಸಿವ್ ಪ್ರೊಕ್ರಾಸ್ಟಿನೇಟರ್ಸ್, ಅಂದ್ರೆ ಇವರು ನಿರ್ಧಾರ ತೆಗೆದುಕೊಳ್ಳೋಕೆ ಕಷ್ಟಪಟ್ಟು ಕೆಲ್ಸ ಮುಂದೂಡೋದು. ಎರಡನೇದು ಆಕ್ಟಿವ್ ಪ್ರೊಕ್ರಾಸ್ಟಿನೇಟರ್ಸ್. ಇವರು ಪ್ರೆಷರ್ನಲ್ಲಿ ಕೆಲ್ಸ ಮಾಡೋಕೆ ಮಜಾ ಬರುತ್ತೆ ಅಂತ ಬೇಕಂತಲೇ ಕೊನೆ ಕ್ಷಣದವರೆಗೂ ಕಾಯ್ತಾರೆ. ಇದ್ರಲ್ಲಿ ಯಾವುದು ಹೆಚ್ಚು ರಿಲೇಟಬಲ್ ಅನ್ಸುತ್ತೆ ಅಲ್ವಾ?
ಸರಿ, ಈ ಡ್ರ್ಯಾಗನ್ ಜೊತೆ ಫೈಟ್ ಮಾಡಕ್ಕೆ ನಮ್ಮ ಮೊದಲ ಪವರ್ ಅಪ್ ಯಾವುದು? ಅದೇ ನಮ್ಮ ಬ್ರೈನ್. ನಮ್ಮ ಅತ್ಯಂತ ಶಕ್ತಿಶಾಲಿ ವೆಪನ್ ಅಂದ್ರೆ ನಮ್ಮ ಮನಸ್ಸು. ಅದನ್ನ ಟ್ರೈನ್ ಮಾಡೋದೇ ಈ ಡ್ರ್ಯಾಗನ್ ಅನ್ನು ಸೋಲಿಸೋ ಮೊದಲನೇ ಹೆಜ್ಜೆ.
ಇಲ್ಲಿ ನಮ್ಗೆ ಸಹಾಯ ಮಾಡೋದು ಮೈಂಡ್ಫುಲ್ನೆಸ್. ಸರಳವಾಗಿ ಹೇಳ್ಬೇಕಂದ್ರೆ ಯಾವುದೇ ಜಜ್ಮೆಂಟ್ ಮಾಡದೆ ಉದ್ದೇಶಪೂರ್ವಕವಾಗಿ ಪ್ರಸ್ತುತ ಕ್ಷಣದ ಮೇಲೆ ಗಮನ ಕೊಡೋದು. ಇದು ನಮ್ಮ ಗಮನ ಎಲ್ಲಿರ್ಬೇಕು ಅಂತ ಕಂಟ್ರೋಲ್ ಮಾಡೋ ಒಂದು ಸೂಪರ್ ಪವರ್ ಇದ್ದಾಗೆ. ಸರಿ, ಬನ್ನಿ, ಈಗಲೇ ಒಂದು ಚಿಕ್ಕ ಟ್ರೈನಿಂಗ್ ಸೆಷನ್ ಶುರು ಮಾಡೋಣ. ನನ್ ಜೊತೆ ಟ್ರೈ ಮಾಡಿ ನೋಡಿ. ಆರಾಮಾಗಿ ಕೂತು ನಿಮ್ಮ ಉಸಿರಾಟದ ಮೇಲೆ ಗಮನ ಇಡಿ. ನಂತರ ನಿಧಾನವಾಗಿ ಗಮನವನ್ನ ಕಾಲಿನ ಬೆರಳಿನಿಂದ ತಲೆಯವರೆಗೆ ತನ್ನಿ. ಮಧ್ಯದಲ್ಲಿ ಮನಸ್ಸು ಬೇರೆಯಲ್ಲೂ ಹೋಯ್ತಾ? ಪರವಾಗಿಲ್ಲ, ಜಡ್ಜ್ ಮಾಡ್ಬೇಡಿ. ನಿಧಾನವಾಗಿ ಮತ್ತೆ ಉಸಿರಾಟದ ಕಡೆಗೆ ತನ್ನಿ. ನೋಡಿದ್ರಾ? ಇಷ್ಟೇ ಸಿಂಪಲ್. ಓಕೆ, ಈಗ ನಮ್ಮ ಬ್ಯಾಟಲ್ ಅರೇನಾವನ್ನು ಕಟ್ಟುವ ಸಮಯ ಬಂದಿದೆ. ಅಂದ್ರೆ ಡಿಸ್ಟ್ರಾಕ್ಷನ್ಗಳ ವಿರುದ್ಧ ಗೆಲ್ಲೋಕೆ ಒಂದು ಪರ್ಫೆಕ್ಟ್ ಜಾಗವನ್ನು ಸಿದ್ಧಪಡಿಸೋದು. ಇದನ್ನೇ ನಾವು ಫೋಕಸ್ ಫೋರ್ಟ್ರೆಸ್ ಅಂತ ಕರೆಯೋಣ, ನಮ್ಮದೇ ಒಂದು ಕೋಟೆ.
ನಾವು ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಜಂಪ್ ಮಾಡಿದಾಗ ಏನಾಗತ್ತೆ ಗೊತ್ತಾ? ನಮ್ಮ ಗಮನದ ಒಂದು ಭಾಗ ಹಿಂದಿನ ಕೆಲಸದಲ್ಲೇ ಉಳಿದು ಬಿಡುತ್ತಂತೆ. ಇದಕ್ಕೆ ಅಟೆನ್ಷನ್ ರೆಸಿಡ್ಯೂ ಅಂತಾರೆ. ಸಣ್ಣ ಪುಟ್ಟ ಇಂಟರಪ್ಷನ್ಸ್ ಕೂಡ ತುಂಬಾ ಅಪಾಯಕಾರಿ ಅನ್ನೋದು ಇದೇ ಕಾರಣಕ್ಕೆ. ಶಾಕಿಂಗ್ ವಿಷಯ ಅಂದ್ರೆ, ಒಂದು ಸಣ್ಣ ಡಿಸ್ಟರ್ಬೆನ್ಸ್ ಆದ್ಮೇಲೆ ಪೂರ್ತಿಯಾಗಿ ಫೋಕಸ್ ವಾಪಸ್ ಪಡೆಯೋಕೆ 20 ನಿಮಿಷಕ್ಕೂ ಹೆಚ್ಚು ಸಮಯ ಬೇಕಾಗಬಹುದು. ಅಬ್ಬಾ, ಅದಕ್ಕೆ ಒಂದು ಫೋಕಸ್ ಫೋರ್ಟ್ರೆಸ್ ಇಷ್ಟು ಮುಖ್ಯ ಆಗೋದು.
ಹಾಗಾದ್ರೆ ಈ ಕೋಟೆಲನ್ನ ಕಟ್ಟುವುದು ಹೇಗೆ? ಸಿಂಪಲ್. ಓದ್ಲಿಕ್ಕಾಗಿಯೇ ಒಂದು ಜಾಗ ಮೀಸಲಿಡಿ. ಆ ಜಾಗ ಸದ್ದಿಲ್ದೇ ಇದ್ರೆ ಒಳ್ಳೇದು, ಅಥವಾ ಹೆಡ್ಫೋನ್ಸ್ ಹಾಕೋಬೋದು. ಕುರ್ಚಿ, ಟೇಬಲ್ ಎಲ್ಲ ಆರಾಮದಾಯಕವಾಗಿರ್ಲಿ. ಮತ್ತು ತುಂಬಾನೇ ಮುಖ್ಯವಾದ ರೂಲ್ ನಂಬರ್ 1, ಬೆಡ್ ಮೇಲೆ ಕೂತು ಓದುವುದು ಬೇಡವೇ ಬೇಡ. ಬೆಡ್ ಮಲಗ್ಲಿಕ್ಕೆ, ಓದ್ಲಲ್ಲ.
ಸರಿ, ನಮ್ಮ ಮುಂದಿನ ಅಸ್ತ್ರಕ್ಕೆ ಹೋಗೋಣ. ಇದು ಒಂದು ಸೀಕ್ರೆಟ್ ವೆಪನ್ ಇದ್ದ ಹಾಗೆ. ಕೇವಲ 25 ನಿಮಿಷದಲ್ಲಿ ಕೆಲಸ ಮಾಡುವ ಒಂದು ಮ್ಯಾಜಿಕ್ ಟ್ರಿಕ್ ಇದು.
ಇದರ ಹೆಸರು ಪೊಮೊಡೋರೋ ಟೆಕ್ನಿಕ್. ಇದು ತುಂಬಾ ಸರಳವಾದ, ಆದರೆ ತುಂಬಾನೇ ಪವರ್ಫುಲ್ ಟೈಮ್ ಮ್ಯಾನೇಜ್ಮೆಂಟ್ ವಿಧಾನ. ಇದರಲ್ಲಿ 25 ನಿಮಿಷ ಫುಲ್ ಫೋಕಸ್ನಲ್ಲಿ ಕೆಲಸ ಮಾಡಿ, ಆಮೇಲೆ 5 ನಿಮಿಷ ಬ್ರೇಕ್ ತೆಗೆದುಕೊಳ್ಬೇಕು. ಇದು ಪರ್ಫೆಕ್ಷನಿಸ್ಟ್ಸ್ ಮತ್ತು ಪ್ರೊಕ್ರಾಸ್ಟಿನೇಟರ್ಸ್ ಇಬ್ಬರಿಗೂ ಅದ್ಭುತವಾಗಿ ಕೆಲಸ ಮಾಡುತ್ತೆ.
ಇದರ ಸ್ಟೆಪ್ಸ್ ಅಂತೂ ತುಂಬಾ ಸಿಂಪಲ್. ಒಂದು ಕೆಲಸವನ್ನ ಆರಿಸ್ಕೊಳ್ಳಿ, 25 ನಿಮಿಷಕ್ಕೆ ಟೈಮರ್ ಸೆಟ್ ಮಾಡಿ, ಕಂಪ್ಲೀಟ್ ಆಗಿ ಫೋಕಸ್ ಮಾಡಿ, ಟೈಮರ್ ರಿಂಗ್ ಆದ ತಕ್ಷಣ 5 ನಿಮಿಷ ಬ್ರೇಕ್ ತಗೊಳ್ಳಿ. ಹೀಗೆ ನಾಲ್ಕು ಸೈಕಲ್ ಆದಮೇಲೆ ಒಂದು ದೊಡ್ಡ ಬ್ರೇಕ್, ಅಂದ್ರೆ ಒಂದು 15ರಿಂದ 30 ನಿಮಿಷ. ಇದೇ ನಮ್ಮ ಬ್ಯಾಟಲ್ ಪ್ಲಾನ್. ನಮ್ಮ ಈ ಕ್ವೆಸ್ಟ್ನ ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಈಗ ನಮ್ಮ ಫೋಕಸ್ ಫೈಟ್ನಲ್ಲಿ ಸಹಾಯ ಮಾಡುವ ಕೆಲವು ಡಿಜಿಟಲ್ ಮ್ಯಾಜಿಕಲ್ ಐಟಮ್ಸ್, ಅಂದ್ರೆ ಆಪ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೆಯದು ಫಾರೆಸ್ಟ್ ಆ್ಯಪ್. ನೀವು ಫೋನ್ ಮುಟ್ಟದೇ ಓದಿದ್ರೆ ಈ ಆ್ಯಪ್ನಲ್ಲಿ ಒಂದು ವರ್ಚುವಲ್ ಮರ ಬೆಳೆಯುತ್ತೆ. ಹೀಗೆ ಫೋಕಸ್ ಮಾಡ್ತಾ ಹೋದ ಹಾಗೆ ನಮ್ಮದೇ ಒಂದು ಸುಂದರ ಕಾಡು ಬೆಳೆಯುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದರಿಂದ ನಿಜವಾಗ್ಲೂ ಮರಗಳನ್ನು ನೆಡಲು ಸಹಾಯ ಮಾಡಿದ ಹಾಗಾಗುತ್ತೆ. ಸೊ ಫೋಕಸ್ ಜೊತೆಗೆ ಪರಿಸರಕ್ಕೂ ಸಹಾಯ. ಮುಂದಿನದು ಫ್ರೀಡಮ್. ಇದು ನಮ್ಮ ಅಲ್ಟಿಮೇಟ್ ಶೀಲ್ಡ್ ಇದ್ದ ಹಾಗೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹೀಗೆ ಡಿಸ್ಟ್ರಾಕ್ಟ್ ಮಾಡುವ ಎಲ್ಲ ವೆಬ್ಸೈಟ್ ಮತ್ತು ಆ್ಯಪ್ಗಳನ್ನು ನಮಗೆ ಬೇಕಾದಷ್ಟು ಸಮಯ ಕಂಪ್ಲೀಟಾಗಿ ಬ್ಲಾಕ್ ಮಾಡ್ಬೋದು. Next, focus to do. ಇದು ನಮ್ಮ 25 ನಿಮಿಷದ ಮ್ಯಾಜಿಕ್ ಟ್ರಿಕ್ ಇದೆಯಲ್ಲ, ಅದನ್ನ ನಮ್ಮ ಟು do list ಜೊತೆನೆ ಸೇರಿಸ್ಬಿಡುತ್ತೆ. ಹೀಗೆ ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ಟಾಸ್ಕ್ ಮ್ಯಾನೇಜ್ಮೆಂಟ್ ಎರಡನ್ನೂ ಒಂದೇ ಕಡೆ ಸುಲಭವಾಗಿ ನಿಭಾಯಿಸ್ಬೋದು. ಆಮೇಲೆ ಸ್ಟಡಿ ಬನ್ನಿ ಇದೆ. ಇದೊಂದು ಕ್ಯೂಟ್ ಆ್ಯಪ್. ನಾವು ಓದಿದಷ್ಟು ನಮ್ಮ ವರ್ಚುವಲ್ ಮೊಲಕ್ಕೆ ಕ್ಯಾರೆಟ್ ಸಿಗುತ್ತೆ. ಇದರಿಂದ ಓದುವುದು ಒಂದು ರಿವಾರ್ಡಿಂಗ್ ಗೇಮ್ ತರ ಅನಿಸ್ತದೆ. ತುಂಬಾ ಮಜಾವಾಗಿರುತ್ತೆ.
ಕೊನೆಯದಾಗಿ ಲಿಸ್ನಿಂಗ್ ಆ್ಯಪ್. ಇದು ಯಾವುದೇ ಟೆಕ್ಸ್ಟ್ ಅಥವಾ PDF ಅನ್ನು ಆಡಿಯೋ ಆಗಿ ಪರಿವರ್ತಿಸುತ್ತೆ. ಇದರಿಂದ ಪ್ರಯಾಣ ಮಾಡುವಾಗ ಅಥವಾ ಬೇರೆ ಕೆಲಸ ಮಾಡುವಾಗ್ಲೂ ಪಾಠಗಳನ್ನು ಕೇಳ್ಬೋದು. ಆಡಿಟರಿ ಲರ್ನರ್ಗಳಿಗೆ ಇದು ತುಂಬಾನೇ ಉಪಯುಕ್ತ.
ಹಾಗಾದ್ರೆ ಈ ಡಿಸ್ಟ್ರಾಕ್ಷನ್ ಡ್ರ್ಯಾಗನ್ ಅನ್ನು ಸೋಲ್ಸೋಕೆ ಈ ಎಲ್ಲಾ ವೆಪನ್ಸಲ್ಲಿ ನಾವು ಬಳಸಬೇಕಾದ ಮೊದಲ ಸ್ಟಡಿ ವೆಪನ್ ಯಾವುದು? ಬನ್ನಿ, ಇವತ್ತೇ ಒಂದನ್ನ ಆಯ್ಕೆ ಮಾಡ್ಕೊಂಡು ನಮ್ಮ ಫೋಕಸ್ ಕ್ವೆಸ್ಟನ್ನ ಶುರು ಮಾಡೋಣ ಅಲ್ವಾ? ಎಲ್ರಿಗೂ ಆಲ್ the best.